ವಿಚಾರಣೆ ಕರ್ಕೊಂಡ್ ಬಂದೀವಿ ಸರ್,
ತಡ್ರಿ ತಡ್ರಿ
ವಿಚಾರಣೆ ಮಾಡ್ಬೋದು
ವಿಚಾರಣೆ ಕರ್ಕೊಂಡ್ ಬಂದೀವಿ ಸರ್.
ತಡ್ರಿ, ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತಾ ಇದ್ದೀನಿ ನಾನು.
ಸರ್.
ನೀವು ಒಳಗ್ ಕೂರ್ಸಿದ್ ಹೌದಾ?
ಒಳಗೂ ನಾವು ಇಲ್ಲೇನು ಸೆಲ್ ಹಾಕಿಲ್ಲ, ಏನಿಲ್ಲ ಸರ್. ನಾವು
ಇದರ ಮೇಲೆ ಡಿ ಜಿ ಕ್ರಮ ತಗೊಳ್ಬೇಕು. ಇವನೇ ಒಪ್ಕೊಂಡಿದ್ದಾನೆ, ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ ಒಳಗ್ ಕೂರ್ಸಿದೀವಿ ಅಂತೇಳಿ. ಕಾನೂನು ಇದೆಯಾ? ಎನ್ಕ್ವೈರಿ ಮಾಡಕ್ ತಂದವ್ರನ್ನ ಒಳಗ್ ಕೂರ್ಸೋದಕ್ಕೆ ಕಾನೂನು ಇದೆಯಾ? Take very serious action against the police officer who is responsible.
ನಾವು
ನಾನು ಡಿ ಜಿಗೆ ಎಸ್ ಪಿಗೆ ಒತ್ತಾಯ ಮಾಡ್ತಾನೆ, ನಿಮ್ಮ ಎನ್ಕ್ವೈರಿಗೆ ಬೇರೆ ಬೇಕಾಗಿಲ್ಲ. ಇನ್ಸ್ಪೆಕ್ಟರ್ ಒಪ್ಕೊಂಡಿದ್ದಾನೆ, ನಾವು ಎನ್ಕ್ವೈರಿಗೆ ತಂದ್ರು ಒಳಗ್ ಕೂರಿಸ್ತೀವಿ ಅಂತ. ಯಾವ ಆಧಾರದ ಮೇಲೆ ಕೂರಿಸ್ತಾರೆ ಇವರು? ನಿಮಗೆ ಅಧಿಕಾರ ಇಲ್ಲ, ತಿಳ್ಕೊಳ್ಳಿ. ಕಾನೂನು ಗೊತ್ತಿಲ್ಲ ಅಂದ್ರೆ ನಾನು ಹೇಳ್ತೀನಿ, ಎನ್ಕ್ವೈರಿಗೆ ತಂದಾಗ ಒಳಗೆ ಕೂರಿಸೋದಕ್ಕೆ ಅಧಿಕಾರ ಇಲ್ಲ. ಎನ್ಕ್ವೈರಿಗೆ ಇದೇ ಟೈಮಿಗೆ ಬರಬೇಕು ಅಂತ ಒತ್ತಾಯ ಮಾಡೋದಕ್ಕೆ ಇದೆಲ್ಲ.
ಸರ್ ಒಂದು ಸರ್, ಹಾಂ ಸರ್, ಈಗ ನಾವು ಕಸ್ಟಡಿ ಕೊಟ್ರೆ ಅದು ಬೇರೆ ಸರ್, ಜೈಲ ಹಾಕಿದ್ದು ಅಂತಂದ್ರೆ ಸೆಲ್ ಹಾಕಿದ್ದು ಅಂದ್ರೆ ಬೇರೆ ಸರ್.
ಏ
ಅದು ಕುಂದ್ರಬೋದು ಸರ್, ನಾವು ಅಲ್ಲಿ ಒಳಗಡೆ ಕುತ್ಕೋಬೋದು, ಅಲ್ಲಿ ಕುತ್ಕೋಬೋದು.
ಏ ರಾಜು ಅಂತ ಹೇಳಿ ಬಂದಾಗ ಸ್ನಾನ ಮಾಡಿಸ್ಕೊಂಡು ಬರ್ತೀನಿ ಅಂದ್ರೆ ಯಾಕೆ ಬಿಡಲ್ಲ?
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಅವ್ರ ಮನ್ಯಾನವ್ರಿಗೆ ಬರಲಿ ಅಂತ ಬಿಟ್ಟಿದ್ವಿ ಸರ್. ಮನ್ಯಾನವ್ರು ಆ ಮನ್ಯಾನವ್ರು ಬಂದು ಕರ್ಕೊಂಡು ಹೋಗ್ತೀವಿ. ಆಮೇಲೆ ಮನ್ಯಾನವ್ರು ಬಂದ್ರೆ ಬಿಟ್ಟು ಕಳ್ತೀವಿ ಸರ್.
ಎನ್ಕ್ವೈರಿಗೆ ಎನ್ಕ್ವೈರಿಗೆ ಎನ್ಕ್ವೈರಿಗೆ
ಯಾರಿಗೆ
ಸರ್ ಒಂದು ಸಬ್ಮಿಷನ್ ಸರ್,
ಬಿಡಬೇಕು ಅಂದ್ರೆ ನಿಮ್ ನಿಮ್ ಕಸ್ಟಡಿಯಲ್ಲಿ ಇದ್ನ ಎನ್ಕ್ವೈರಿಗೆ ಬಿಡಕ್ ಮುಂಚೆ?
ಹಿಂದೊಮ್ಮೆ
ಹಂಗಲ್ಲ ಸರ್,
ಏ ತಡಿಯಪ್ಪ,
ಸರ್ ಒಂದು ಸರ್,
ಕಳಿಸ್ಕೊಡ್ಬೇಕಂತ ಹೇಳಿ ಸರ್,
ತಡ್ರಿ ರವಿಚಂದ್ರ, ಏನ್
ಹಾಂ ಸರ್,
ಕಳಿಸ್ಕೊಡ್ಲಿಕ್ಕೆ ಸರ್ ವಿಚಾರಣೆಗೆ ಸರ್ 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 ವಿಚಾರಣೆ ಕರ್ಕೊಂಡ್ ಬಂದಿದ್ದೀವಿ
ಕಳಿಸ್ಕೊಡ್ಲಿಕ್ಕೆ ಅಂದ್ರೆ ನಿಮ್ ನಿಮ್ ಕಸ್ಟಡಿ ತಗೊಂಡ್ರಿ ಅಂತನಾ? ಆಯ್ತು, ಇದೇ ಪ್ಲೀಡ್ ಗಿಲ್ಟಿ ಪ್ಲೀಡ್.
ಸರ್ ಒಂದು ಸಬ್ಮಿಷನ್ ಸರ್.
ನಾವು, ವಿಚಾರಣೆ ಕರ್ಕೊಂಡ್ ಬಂದೀವಿ ಸರ್.
ಏ ತಡ್ರಿ, ನಮ್ಮ ತಡಿಯಪ್ಪ, ತಡಿಯೋ.
ಹಿಂದೂ ಈ ರೀತಿ ಮಾಡಿದ್ದ ಸರ್ ಅವನು, ಹಿಂದೂ ಕುಡಿದು ಗಲಾಟೆ ಮಾಡಿದ್ದ ನಮ್ಮ ಹತ್ರ.
ಪ್ಲೀಡ್ ಪ್ಲೀಡ್ ಗಿಲ್ಟಿ ಇವ್ರದೇ, ಅವ್ರ ಮನೆಯವ್ರು ಬರ್ಲಿ ಅಂತ ಹೇಳಿ ನಾವು ಬಿಟ್ಟಿಲ್ಲ ಅಂತ ಅಂದ್ರೆ ಪಿಟಿಷನ್ ಎಫ್ ಐ ಆರ್ ಇಲ್ಲದೆ ಇವರು ಒಳಗ್ ಕೂರಿಸಿದ್ದಾರೆ ಅಂತ ಹೇಳಿ ಒಪ್ಕೊಂಡಿದ್ದಾರೆ. ಸೊ so S P immediate ಆಗಿ ಆಕ್ಷನ್ ತಗೊಳ್ಬೇಕು.
ನಾವು ವಿಚಾರ ವಿಚಾರಣೆ ವಿಚಾರಣೆ ಮಾಡಿದ್ವಿ ಸರ್ ನಾವು.
ಆಮೇಲೆ ಇಲ್ಲಿಂದ ಬೇರೆಯವ್ರ ಮನೆಗೆ ಹೋಗಿ ಭೇಟಿಯಾಗು ಇದು ಅಂತ ಹೇಳಿ ಏಜೆಂಟ್ ಗಿರಿ ಕೆಲಸ ಮಾಡ್ತಾ ಇದೆ.
ಈಗ ಯಾರಿಗೂ ಏನು ಮಾಡಿಲ್ಲ
ಜನರಲ್ ಆಗಿ ಹೇಳ್ತಾ ಇದ್ದೀನಿ ರವಿಚಂದ್ರ, ಕೇಳಿ.
ಹಾಗೇನಿಲ್ಲ ಸರ್. ಹಾಂ ಸರ್, ಸರ್ ನಾವು ತಪ್ಪು ಮಾಡಿದಕ್ಕೆ ನಾವು ವಿಚಾರಣೆ ಮಾಡಿದ್ವಿ ಅಷ್ಟೇ ಸರ್.
ನಾನು
ನಾವು
ತಪ್ಪು ನೀನೇ ಹೆಂಗೆ ಕನ್ಕ್ಲೂಷನ್ ಬರ್ತೀಯಪ್ಪ? ಎನ್ಕ್ವೈರಿ ಮಾಡಬೇಕು, ತಪ್ಪು
ಈಗ ಒಂದು ಕಂ ಹಂಗಲ್ಲ ಸರ್, ಒಂದು ಸಬ್ಮಿಷನ್ ಸರ್, ಒಂದು ಯಾರೋ ಕಂಪ್ಲೇಂಟ್ ಕೊಟ್ಟರೆ ನಾವು ವಿಚಾರಣೆ ಮಾಡ್ಬೇಕಲ್ಲ ಸರ್.
ಕಂಪ್ಲೇಂಟ್
ತಾವ ಕಂಪ್ಲೇಂಟ್ ಕೊಟ್ಟರು ಕೂಡ ನಾವು ವಿಚಾರ ಮಾಡ್ಬೇಕಾಗತ್ತೆ.
ಅದೇ
ಹಾಂ ಸರ್.
ಹಾಂ ಸರ್,
ವಿಚಾರಣೆ ವಿಚಾರಣೆ ಮಾಡೋದಕ್ಕೆ ನಿಯಮ ಇದೆಯೋ ಇಲ್ಲೋ?
ಈಗ ಹಂಗಲ್ ಸರ್, ಹಂಗಲ್ ಸರ್.
ಹಾಂ ಸರ್, ನೇ ನಿಯಮಗಳಿದಾವೆ ಸರ್, ನಿಯಮಗಳಿದಾವೆ.
ನಿಯಮ ಉಲ್ಲಂಘನೆ ಮಾಡೋದಕ್ಕೆ ನಿಮಗೆ ಅದಕ್ಕೆ ಅದು ಉಲ್ಲಂಘನೆ ಆಗಿದೆ ಅಂತ ಹೇಳ್ತಾ ಇದ್ದೀನಿ ನಾನು.
ಇಲ್ಲ ಸರ್, ಉಲ್ಲಂಘನೆ ಆಗಿಲ್ಲ ಸರ್ ನಮ್ಮ ಕಡೆಯಿಂದ. ಯಾವ
ಯಾವುದು ಒಳಗ್ ಕೂರ್ಸಿದ್ರಲ್ಲ ಅವ್ರನ್ನ ತಂದು ಕೂರ್ಸಿದ್ರಲ್ಲ, ಅದು ಉಲ್ಲಂಘನೆ.
ಈಗ ತಾವುಗಳು ಸರ್, ಹಾಂ ಸರ್,
ಯಾವುದು ಉಲ್ಲಂಘನೆ ಇಲ್ಲ ಸರ್.
ಅದು ಉಲ್ಲಂಘನೆ ಮಾಡಿದೀರಿ, ಇನ್ನು ಮುಂದೆ ಮಾಡಬಾರ್ದು ಅಂತೇಳಿ ಹೇಳೋದು.
ನಾವು ಮಿನಿಮಮ್ ಟ್ವೆಂಟಿ ಫೋರ್ ಅವರ್ಸ್ ನಾವು ಅಲ್ಲ sir, ಟ್ವೆಂಟಿ ಫೋರ್ ಅವರ್ಸ್ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ನಮ್ದು ಉಲ್ಲಂಘನೆ ಸರ್.
ಹೇಳಿದ್ದ ತಲೆಗೆ ಹೋಗ್ತಾ ಇದೆಯಾ? ಎಫ್ ಐ ಆರ್ ಆದ್ರೆ ಟ್ವೆಂಟಿ ಫೋರ್ ಅವರ್ಸ್ ಅಪ್ಪ. ಪಿಟಿಷನ್ಗೆ ತಂದಾಗ
ಅಲ್ಲ ಸರ್, ಒಂದು ಒಂದು ಸರ್,
ಸರ್ ಹಂಗಲ್ಲ ಸರ್.
ಏ ತಿಳ್ಕೊ, ಇಲ್ಲಿ ಯೂನಿಫಾರ್ಮ್ ಹಾಕೊಂಡಿದ್ದೀರಿ.
ಹಾಂ ಸರ್,
ಪಿಟಿಷನ್ಗೆ ಎನ್ಕ್ವೈರಿ ಮಾಡ್ಲಿಕ್ಕೆ ತಂದಾಗ ಕೂರ್ಸೋದಕ್ಕೆ ನಿಮಗೆ ಅಧಿಕಾರ ಇಲ್ಲ. ನಿಮಗ್ ಗೊತ್ತಿಲ್ಲ ಅಂದ್ರೆ ಇನ್ನೊಂದ್ಸರಿ ಟ್ರೈನಿಂಗ್ಗೆ ಹೋಗಿ, ಕೆಪಿಎಗೆ ಇನ್ನೊಂದ್ಸರಿ ಹೋಗಿ ಟ್ರೈನಿಂಗ್ ತಿಳ್ಕೊ. ಎನ್ಕ್ವೈರಿಗೆ ತಂದಾಗ ಡಿಟೆನ್ಷನ್ ಮಾಡಿದ್ದು ತಪ್ಪು, ಅದನ್ನ ರವಿ ಟಕ್ಕಣ್ಣವರಿಗೆ ಮಾಡಿದ್ದೀರಿ ಮಾಡಿದ್ದೀರಿ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ಆರ್
ನಾವೇ ಡಿಟೆನ್ಷನ್ ಮಾಡಿಲ್ಲ ಸರ್, ನಾವು ಡಿಟೆನ್ಷನ್ ಮಾಡಿಲ್ಲ ಸರ್, ಮಾಡಿದೆ ಸರ್, ಮಾಡಿದೆ. ಕ್ಯಾಮ್ರಾ ಚೆಕ್ ಮಾಡ್ತೀವಿ ಸರ್, ಕ್ಯಾಮ್ರಾ ಚೆಕ್ ಮಾಡ್ತೀವಿ.
ಕರ್ಕೊಂಡ್ ಬಂದೀವಿ, ಕರ್ಕೊಂಡ್
ಕ್ಯಾಮ್ರಾ ಚೆಕ್ ಮಾಡ್ತೀವಿ ಸರ್, ಕ್ಯಾಮ್ರಾ ಅದಾವ
ನಿನ್ನ
ಬಂದೀವಿ, ಕರ್ಕೊಂಡ್ ಬಂದೀವಿ.
ಸರ್.
ಕ್ಯಾಮ್ರಾ ನಂಬಲ್ಲ, ನಾನು ಹೇಳ್ತಾ ಇದ್ದೀನಿ. ಅದ್ರ ಮೇಲೆ ಎನ್ಕ್ವೈರಿ ಮಾಡ್ಲಿ ಡಿ ಜಿ.
ಸಿ ಸಿ ಅಲ್ಲ, ಸಿ ಸಿ ಕ್ಯಾಮ್ರಾಗಳು ಅದಾವ ಸರ್, ವಿಚಾರಣೆ ಮಾಡಿ ಮಾಡ್ತೀವಿ.
ಆಯ್ತು, ಫುಟೇಜ್ ತೆಗೀರಿ ಈಗ.
ಕರ್ಕೊಂಡ್ ಬಂದೀವಿ ಸರ್, ವಿಚಾರ ಮಾಡ್ತೀವಿ.
ಈಗ ತೆಗೀರಿ ಫುಟೇಜ್.
ನಾವು ಚೆಕ್ ಮಾಡ್ತೀವಿ.
ನಾವು ಚೆಕ್ ಮಾಡ್ತೀವಿ.
ಈಗ ತೆಗೀರಿ ಫುಟೇಜು. ನೀವು ಜನತೆಯ ಪರವಾಗಿ ಕೆಲಸ ಮಾಡಬೇಕು ಅಷ್ಟೇ ನಾನು ಹೇಳೋದು.
ಎಸ್ ಪಿ ಆಫೀಸ್ ಅದೇ ಹಂಡ್ರೆಡ್ ಪರ್ಸೆಂಟ್ ಸರ್, ಮಾಡ್ತೀವಿ ಸರ್, ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ. ಏ ಇಲ್ಲ ಇಲ್ಲ ಸರ್, ಹಂಗೆ ಹಂಗೇನು ಮಾಡೋಲ್ಲ, ಹಂಗೇನು ಮಾಡೋಲ್ಲ ಸರ್.
ಏಜೆಂಟ್ ಆಗಿ ಕೆಲಸ ಮಾಡಬಾರ್ದು.
ಯಾವಾಗೂ ಇಲ್ಲ ಸರ್.
ಈ ರಾಜ್ಯ ಅನ್ಯಾಯಕ್ಕೆ.